ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬೇಸಿಗೆ ಫುಲ್ಲು ಸ್ಟಾರ್ಟ್ ಆಗಿಬಿಟ್ಟಿದೆ. ಬೇಸಿಗೆಗೋಸ್ಕರ ತಂಪಾದ ಡ್ರಿಂಕ್ ಜೊತೆ ನಾನು ಬಂದಿದ್ದೀನಿ ಇವತ್ತು. ಬನ್ನಿ ನೋಡೋಣ. ನೋಡಿ, ನಮ್ಮನೆ ಫ್ರಿಜ್ ಮಡಿಕೆ ತೊಗೊಂಬಂದ್ಬಿಟ್ಟಿದ್ದಾರೆ ನಮ್ಮ ಯಜಮಾನ್ರು. ತುಂಬ ಕೋಲ್ಡಾಗಿರುತ್ತೆ ನೀರು. ಇಲ್ಲಿ ನೋಡಿ, ನಾನು ತಂಪಾದ ಡ್ರಿಂಕ್ ಹೇಳಿದೆ ಅಲ್ಲ, ನಿಂಬು ಜ್ಯೂಸ್ ಮಾಡೋದಕ್ಕೆ. ನಿಂಬು ಜ್ಯೂಸ್ ನಾವು ನಾರ್ಮಲಾಗಿ ಮಾಡ್ಕೊಂಡೇ ಮಾಡ್ಕೊತೀವಿ, ಆದರೆ ಇನ್ನೂ ತಂಪಾಗಬೇಕು ನಮ್ಮ ದೇಹ ಅಂತಂದರೆ ಇಲ್ಲಿ ನೋಡಿ ಸಬ್ಜಾ ಸೀಡ್ಸ್ನ ಹಾಕೋಬೇಕಾಗುತ್ತೆ. ಒಂದು ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ ನಾನು ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾದಷ್ಟು ನೀರು, ನಾವು ಎಷ್ಟು ನೀರು ಜಾಸ್ತಿ ಹಾಕ್ತೀವೋ ಅಷ್ಟು ನೆನೆಯುತ್ತೆ ಅದು. ಒಂದು ಹಾಫ್ ಆ್ಯನ್ ಅವರ್ ಆದರೂ ನೆನೆಯೋದಕ್ಕೆ ಬೇಕಾಗುತ್ತೆ. ಅದಕ್ಕೆ ನಾನು ಸಬ್ಜಾ ಸೀಡ್ಸ್ನ ನೀರಲ್ಲಿ ಹಾಕಿ ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ಈ ಸಬ್ಜಾ ಸೀಡ್ಸ್ ಈಗೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ. ಸೂಪರ್ ಮಾರ್ಕೆಟು, ಕ್ರೇಜಿ ಮಾರ್ಕೆಟ್ ಅಂತ ಎಲ್ಲ ಕಡೆ ಇದ್ದೇ ಇದ್ದಾವೆ ಇವಾಗ. ಆ ಎಲ್ಲ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ ಸ್ನೇಹಿತರೆ. ಬೇಸಿಗೆ ಕಾಲಕ್ಕೆ ರಾಮಬಾಣ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ದೇಹ ತಂಪಾಗುತ್ತೆ ಇದನ್ನು ಉಪಯೋಗ ಮಾಡೋದ್ರಿಂದ. ಇದನ್ನು ಯಾವ ರೀತಿ ಉಪಯೋಗ ಮಾಡ್ಬೇಕು, ನಾವು ಜ್ಯೂಸ್ಗಾದರೂ ಹಾಕ್ಕೋಬೋದು, ಮಜ್ಜಿಗೆ ಕುಡಿಯುವಾಗ ಮಜ್ಜಿಗೆಗಾದರೂ ಹಾಕ್ಕೋಬೋದು, ಹೇಗಾದರೂ ನಾವು ಯಾವುದಾದ್ರೂ ಡ್ರಿಂಕ್ ಮಾಡ್ಕೊಂಡಿರ್ತೀವಲ್ಲ ತಂಪುಗೋಸ್ಕರ, ಅದಕ್ಕೆಲ್ಲ ನಾವು ಇದನ್ನು ಹಾಕ್ಕೋಬೋದು. ಬೇಕಂದರೆ ನೀರಿಗೂ ಕೂಡ ಹಾಕ್ಕೊಂಡು ಕುಡಿಬಹುದು. ದೇಹ ತುಂಬ ಒಳ್ಳೆಯದು ದೇಹಕ್ಕೆ. ಅದು ನೆನೆಯೋವರೆಗೂ ನಾನಿವಾಗ ಉಸುಳಿ ಮಾಡ್ಕೊಂಬಿಡ್ತೀನಿ. ಉಸುಳಿ ಅಂದರೆ ಮಡಿಕೆ ಕಾಳು. ನಮ್ಮೂರ ಕಡೆ ಎಲ್ಲ ಉಸುಳಿ ಅಂತ ಹೇಳ್ತಾರೆ, ಒಂದೂರ ಕಡೆ ಎಲ್ಲ ಮಡಿಕೆ ಕಾಳು ಅಂತಾರೆ. ಮಡಿಕೆ ಕಾಳನ್ನ ನೆನೆಸಿ ನೀರಿಂದ ತೆಗೆದು ಒಂದು ಅರ್ಬಿಲಿ ಗಂಟು ಕಟ್ಟಿದಾಗ ಮೊಳಕೆ ಬರುತ್ತೆ ಕಾಳುಗಳು. ಅದನ್ನು ನಾವು ಮಾರ್ಕೆಟಲ್ಲೇ ತಂದಿರೋದು, ನಾನೇನು ಮನೆಯಲ್ಲೇ ಮಾಡಿಲ್ಲ. ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ, ಪಲ್ಯ ಮಾಡ್ತಾಯಿದ್ದೀನಿ. ಇದು ನೋಡಿ ಕರಿಬೇವು ನಮ್ಮ ಹಿತ್ತಲಲ್ಲೇ ಗಿಡ ಇದೆ, ತುಂಬ ಎಳಿದಿದೆ, ಅದನ್ನೇ ಹೇಳ್ತಾ ಇದ್ದೆ ನಾನು ವೀಡಿಯೋದಲ್ಲಿ. ಸ್ವಲ್ಪ ಅಂದರೆ ಸ್ವಲ್ಪ ಘಮ ಬರಲ್ಲ, ಸ್ವಲ್ಪ ಎಳಿದಿದೆಯಲ್ಲ ತುಂಬ ಒಂದು ಸ್ವಲ್ಪ ಬಿರುಸಾಗ್ಬಿಟ್ರೆ, ಬಲಿತು ಹೋಗ್ಬಿಟ್ರೆ ಅಂತಾರಲ್ಲ, ಆ ಥರ ಆದರೆ ಸ್ವಲ್ಪ ಘಮ ಬರುತ್ತೆ. ಹಾಕಿದ್ರೂ ಉಪಯೋಗ ಇಲ್ಲ ಅನಿಸುತ್ತೆ ಇವಾಗ. ಆದರೂ ನನಗೆ ಮನೆ ಹಿತ್ತಲಲ್ಲೇ ಇದೆ, ಹಾಕಲೇಬೇಕು ಅಂತ ತಗೊಂಡು ಬಂದೆ. ನಾನು ಯಾವುದೇ ಅಡುಗೆ ಆದರೂ ಇದೇ ಹಾಕಬೇಕು ಅದೇ ಹಾಕಬೇಕು ಅಂತ ಏನು ಇದನ್ನು ಮಾಡಲ್ಲ, ಮನೆಯಲ್ಲಿರುತ್ತೋ ಅದನ್ನೇ ಹಾಕಿ ಮಾಡ್ತೀನಿ. ಯಾವಾಗಲೂ ಜಾಸ್ತಿ ಮಸಾಲೆನ ಉಪಯೋಗ ಮಾಡಲ್ಲ, ದೇಹಕ್ಕೆ ಒಳ್ಳೆಯದು ಅಲ್ಲ. ಈ ಟೈಮಲ್ಲಂತೂ ಸ್ಪೈಸಿ ತುಂಬ ಅವಾಯ್ಡ್ ಮಾಡಬೇಕಾಗತ್ತೆ. ನಾವು ಜಾಸ್ತಿ ಮಸಾಲ ಹಾಕಿ ಉಪಯೋಗ ಮಾಡೋದ್ರಿಂದ ದೇಹಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಥರದ ಮಸಾಲೆ ನಾನು ಅಡುಗೆಗೆ ಉಪಯೋಗ ಮಾಡೋದಿಲ್ಲ. ಮಾಡ್ತೀನಿ ಕಡಿಮೆ, ಅಂದರೆ ಮಸಾಲೆ ರೈಸು ಅದೆಲ್ಲ ಮಾಡಿದಾಗ ಬೇಕೇ ಬೇಕಾಗುತ್ತೆ, ಆವಾಗ ಉಪಯೋಗ ಮಾಡೋದು. ಪ್ರತಿಯೊಂದು ಅಡುಗೆಗೂ ಸಾಂಬಾರು ಪುಡಿ ಹಾಕೋದು, ಗರಂ ಮಸಾಲ ಹಾಕೋದು, ಈ ಪಲ್ಯಗೆಲ್ಲ ವೆಜಿಟೇಬಲ್ ಕಾಯಿ ಪಲ್ಯ ಎಲ್ಲ ಮಾಡ್ತೀವಲ್ಲ, ಆ ಪಲ್ಯಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಹಾಕೋದು ಆ ಥರ ಎಲ್ಲ ಮಾಡಲ್ಲ. ಆಮೇಲೆ ನಾವು ಖಾರನ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋತೀವಿ ಅಂತ ಹೇಳಿದ್ದೆ. ಆ ಖಾರದೊಳಗೆ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಸಾಲೆ ಪದಾರ್ಥಗಳನ್ನು ಆಲ್ರೆಡಿ ಹಾಕಿರ್ತೀವಿ. ಅದಕ್ಕೋಸ್ಕರ ಎಕ್ಸ್ಟ್ರಾ ಮಸಾಲೆ ನಾನು ಯಾವತ್ತೂ ಆ್ಯಡ್ ಮಾಡಲ್ಲ. ನೋಡಿ, ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಬೇಕಾದಷ್ಟು ಉಪ್ಪು ಹಾಕ್ಕೊಂಡೆ, ಮತ್ತು ಒಂದು ಸ್ಪೂನಷ್ಟು ಖಾರನೂ ಹಾಕ್ಕೊಂಡೆ. ಆ ಖಾರ ಹಾಕಿಬಿಟ್ರೆ ಮುಗೀತು, ಯಾವುದೇ ಥರದ ಮಸಾಲೆ ಬೇಕಾಗಲ್ಲ, ತುಂಬ ಚೆನ್ನಾಗೇ ಬರುತ್ತೆ ಅಡುಗೆ ಎಲ್ಲ. ಒಂದು ಸ್ವಲ್ಪ ಹುರಿದು ಮಾಡ್ಕೋತೀನಿ ಮಡಿಕೆ ಕಾಳನ್ನ, ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿ ಬರುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ಯಾಕಂದರೆ ಕಾಳುಗಳ ನೆನೆಸಿಟ್ಟು ಡೈರೆಕ್ಟಾಗಿ ಒಗ್ಗರಣೆ ಹಾಕ್ಕೊಳ್ಳೋದು ನೋಡಿದ್ದೀನಿ, ಹಾಗೂ ಮಾಡಿರ್ತೀನಿ. ಆದರೆ ಸ್ವಲ್ಪ ಹುರಿದು ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಡಿಫ್ರೆಂಟಾಗಿ ಬರುತ್ತೆ, ಟೇಸ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಹುರಿದೇ ಮಾಡ್ಕೊಳ್ಳೋದು ನೆನೆಸಿಟ್ಟ ಕಾಳುಗಳನ್ನು. ಇವಾಗ ಅದು ಕುದಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋತಾ ಇದ್ದೀನಿ. ಆಮೇಲೆ ಹೇಗೆ ಮಾಡಿದೆ ಅಂತ ನಾನು ಹೇಳಲಿಲ್ಲ, ಆ ಮಸಾಲೆಗಳ ಬಗ್ಗೆ ಹೇಳ್ತಾ ಹೋದೆ. ಹಾಗಾಗಿ ಪಲ್ಯನ ಹೇಗೆ ಮಾಡಿದೆ ಅಂತ ಹೇಳಿಲ್ಲ, ನೀವು ನೋಡೇ ನೋಡಿರ್ತೀರ ಬಿಡಿ. ಅದು ಮಡಿಕೆ ಕಾಳು ಕುದಿಲಿ, ಅಷ್ಟೊತ್ತಿಗೆ ನಾನು ಕುಕ್ಕರ್ ಸಾಂಬಾರು ಖಾಲಿ ಆಗಿದೆ, ಬೇಳೆ ಸಾರಿಗೆ ಏನೇನು ಬೇಕೋ ಎಲ್ಲ ಹಾಕ್ಕೊಂಡು ಕುಕ್ಕರ್ ರೆಡಿ ಮಾಡಿ ಇಟ್ಕೋತೀನಿ. ಅದು ಕುದ್ದಾದಮೇಲೆ ಅದನ್ನು ತೆಗೆದು ಇದನ್ನು ಇಡೋದಕ್ಕಾಗುತ್ತೆ. ನಾನು ಸಾಂಬಾರು ಮಾಡಬೇಕಾದ್ರೆ ತೊಗರಿ ಬೇಳೆನ ಮತ್ತು ಹೆಸರು ಬೇಳೆನ ಎರಡೂ ಮಿಕ್ಸ್ ಮಾಡಿ ಹಾಕ್ತೀನಿ. ಏನೋ ಗೊತ್ತಿಲ್ಲ, ಮೊದಲಿಂದನೂ ಹಾಗೆ ಹಾಕ್ಕೊಂಡು ಬಂದಿದ್ದೀನಿ. ಒಂದೊಂದು ಸಲ ತೊಗರಿಬೇಳೆ ಸಾರನ್ನೇ ಸಪ್ರೇಟಾಗಿ ಮಾಡಿರ್ತೀನಿ, ಆದರೆ ಬರೀ ಹೆಸರುಬೇಳೆ ಸಾಂಬಾರನ್ನೇ ಮಾಡಿರಲ್ಲ ಯಾವಾಗಲೂ, ಎರಡು ಮಿಕ್ಸ್ ಮಾಡಿಯೇ ಮಾಡೋದು ಜಾಸ್ತಿ. ಇಲ್ಲ ಹೆಸರುಬೇಳೆ ಇಲ್ಲಾಂದರೆ ತೊಗರಿಬೇಳೆ ಜೊತೆಗೆ ಚೆನ್ನಾಗಿ ಬೇಳೆ ಕೂಡ ನಾನು ಆ್ಯಡ್ ಮಾಡ್ಕೊಂಡಿರ್ತೀನಿ. ಏನೋ ನಂಗೆ ಹಂಗೆ ಮಾಡಬೇಕಂತ ಅನಿಸುತ್ತೆ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ, ಒಂದು ಅರ್ಧ ಸ್ಪೂನಷ್ಟು ಖಾರ ಹಾಕ್ಕೊಂಡೆ, ಒಂದೆರಡು ಟೊಮೆಟೊನ ತೊಳೆದು ತೊಗೊಂಡಿದ್ದೀನಿ, ಕಟ್ ಮಾಡಿ ಹಾಕೋತೀನಿ. ಸಾಂಬಾರು ಮಾಡೋದಕ್ಕೆ ಏನೇನು ಬೇಕೋ ಎಲ್ಲನೂ ಹಾಕ್ಕೊಂಡಿದ್ದೀನಿ. ನೀಟಾಗಿ ಕುಕ್ಕರ್ ಕೂಡ ಮುಚ್ಚಳನ ಮುಚ್ಚಿದ್ದೀನಿ. ಇವಾಗ ಪಲ್ಯ ರೆಡಿಯಾಗಿದೆ. ನಾನು ಒಂದ್ಸಲ ತಿರುವಿ ನೋಡಿದ್ದೆ, ಚೆನ್ನಾಗಿ ಕುದ್ದಿದೆ. ನೋಡಿ, ಸೀಟಿ ಹೊಡೆಯೋದಕ್ಕೆ ಕುಕ್ಕರ್ನ ಇಟ್ಬಿಡ್ತೀನಿ. ಸಾಂಬಾರು ಆದಮೇಲೆ ಮತ್ತೆ ರೈಸಿಗೆ ಕುಕ್ಕರ್ ಹಚ್ಚಬೇಕು. ಓಕೆ, ಇವಾಗ ನಿಂಬು ಜ್ಯೂಸ್ ರೆಡಿ ಮಾಡ್ಕೊಳ್ಳೋಣ. ಸಬ್ಜಾ ಸೀಡ್ಸ್ ನೋಡಿ ಹಾಫ್ ಆ್ಯನ್ ಅವರ್ ನೆನ್ಪಿಟ್ಟಿದೆ. ನಿಂಬು ತೊಗೊಂಡಿದ್ದೀನಿ, ಪುದೀನ ಎಲೆ ಮತ್ತು ಸಕ್ಕರೆ, ಒಂದು 3 ಲವಂಗ ತೊಗೊಂಡಿದ್ದೀನಿ. ಪುದೀನ ಎಲೆ ನಿನ್ನೆದಿತ್ತು, ಸ್ವಲ್ಪ ಬಾಡೋಗಿತ್ತು, ಇರಲಿ ಅಂತ ತಗೊಂಡೆ. ಈ ಗ್ಲಾಸಿಂದ 2 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ನಾನು 2 ಗ್ಲಾಸ್ ಅಷ್ಟೇ ಬೇಕಾಗಿತ್ತು ನನಗೆ. 2 ಗ್ಲಾಸ್ ನೀರಿಗೆ 3ರಿಂದ 4 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳೋಣ.
ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ. ಹೊರಗಡೆಯಿಂದ ಬಂದವ್ರಿಗೆ ಏನಾದರೂ ಈ ಡ್ರಿಂಕ್ನ ಕೊಟ್ಬಿಟ್ರೆ ಸ್ವರ್ಗದಲ್ಲಿ ತೇಲಾಡ್ಬಿಡ್ತಾರೆ ಅವರು. ನಿಂಬು ಜ್ಯೂಸನ್ನ ನಾವು ಮಾಡೇ ಮಾಡ್ತಿರ್ತೀವಿ, ಆದರೆ ಸಬ್ಜಾ ಸೀಡ್ಸ್ದು ಇದರಲ್ಲಿ ಸ್ಪೆಷಲ್ ಅಷ್ಟೇ, ಮತ್ತೇನಿಲ್ಲ. ಸಕ್ಕರೆ ಪೂರ್ತಿಯಾಗಿ ಕರ್ಗೋವರೆಗೂ ಚೆನ್ನಾಗಿ ತಿರುಗಬೇಕಾಗುತ್ತೆ ಸ್ಪೂನಿಂದ, ಇಲ್ಲಾಂದರೆ ಒಂದು ಗ್ಲಾಸಿಂದ ಒಂದು ಗ್ಲಾಸ್ಗೆ ಎತ್ತಿ ಎತ್ತಿ ಹಾಕ್ಕೊಂಡ್ರೂ ಕೂಡ ಸಕ್ಕರೆ ಚೆನ್ನಾಗಿ ಕರಗುತ್ತೆ. ನಾನು ಸ್ಪೂನಿಂದಾನೇ ತಿರ್ಸಿ ತಿರ್ಸಿ ಸಕ್ಕರೆನ ಕರಗಿಸ್ದೆ. ಒಂದು ಪಿಂಚಷ್ಟು ಉಪ್ಪು ಹಾಕದೆ ಯಾವ ಅಡುಗೆನೂ ಮಾಡಿದರೂ ಟೇಸ್ಟ್ ಬರಲ್ಲ ಅಂತಾರೆ. ಅದಕ್ಕೋಸ್ಕರ ಒಂದು ಪಿಂಚಷ್ಟು ಉಪ್ಪು ಹಾಕ್ಕೊಂಡು ಒಂದು 4 ಎಳೆ ಪುದೀನ ಸೊಪ್ಪಿತ್ತು, ಅದು ಕೂಡ ಹಾಕ್ಕೊಂಡೆ. ನಿಂಬುನ ಕೈಯಿಂದ ಒತ್ತಿ ತಿಕ್ತಾ ಇದ್ದೀನಿ ನೋಡಿ. ಹಾಗೆ ಮಾಡಿದ್ರೆ ಸಾಫ್ಟ್ ಆಗುತ್ತೆ ನೋಡಿ. ಈಗ ಸಾಫ್ಟ್ ಆದಾಗ ನಿಂಬುನ ಕಟ್ ಮಾಡಿದ್ರೆ ಅದರೊಳಗಿರೋ ರಸ ಚೆನ್ನಾಗಿ ಬರುತ್ತೆ. ನಾವು ಡೈರೆಕ್ಟಾಗಿ ನಿಂಬುನ ಕಟ್ ಮಾಡಿದ್ರೆ ರಸ ಪೂರ್ತಿಯಾಗಿ ಬರಲ್ಲ, ನಮಗೆ ಸಿಗಲ್ಲ. ಅದಕ್ಕೋಸ್ಕರ ನಿಂಬುನ ಕೈಯಿಂದ ಜೋರಾಗಿ ತಿಕ್ಕಿ ಅಥವಾ ಗ್ಯಾಸಿನ ಕಟ್ಟಿ ಮೇಲಾದರೂ ಇಟ್ಟು ಹಿಂಗೆ ತಿಕ್ಬೋದು. ನಾನು ಕೈಯಲ್ಲೇ ಹದ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ನಿಂಬುನ ಹಾಕ್ತಾಯಿದ್ದೀನಿ. ಒಂದು ನಿಂಬು ಹಾಕಿದರೆ ಸಾಕಾಗ್ತಿತ್ತು 2 ಗ್ಲಾಸಿಗೆ. ಆದರೆ ನಿಂಬು ಜ್ಯೂಸು ತುಂಬ ಕಡಿಮೆ ಇತ್ತು, ಅದಕ್ಕೋಸ್ಕರ ಇನ್ನೊಂದು ಹಾಫ್ನ ನಾನು ಹಾಕ್ಕೊಂಡಿದ್ದೀನಿ. 2 ಗ್ಲಾಸ್ ನೀರಿಗೆ 1.5 ನಿಂಬು ರಸನ 1.5 ನಿಂಬು ಹಣ್ಣಿಂದ ರಸನ ನಾನು ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಪೂರ್ತಿಯಾಗಿ ಕರಗಿಲ್ಲ, ಕರ್ಗೋವರೆಗೂ ತಿರುಗ್ಕೋಬೇಕು. ಇದು ಏಲಕ್ಕಿ ಪುಡಿ, 2 ಏಲಕ್ಕಿನ ಸಣ್ಣದಾಗಿ ಜಜ್ಕೊಂಡಿದ್ದೆ, ಪುಡಿ ಮಾಡಿಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಸಕ್ಕರೆ ಪೂರ್ತಿಯಾಗಿ ಕರಗೋಗಿ ಇವಾಗ ನೋಡಿ ನಿಂಬು ಜ್ಯೂಸ್ ರೆಡಿಯಾಗಿದೆ. ಇದನ್ನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಸರ್ವಿಂಗ್ ಬೌಲ್ನ ತಗೊಂಡಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ, ನೆನೆಸಿರೋ ಸಬ್ಜಾ ಸೀಡ್ಸ್ನ ಹಾಕೋತಾ ಇದ್ದೀನಿ. ಇದನ್ನು ಸ್ಟೋರ್ ಮಾಡಿ ಕುಡಿಯೋದ್ರಿಂದ ಇನ್ನೂ ಟೇಸ್ಟಾಗಿ ಬರುತ್ತೆ. ಮಾಡಿದ ತಕ್ಷಣಕ್ಕೆ ಕುಡಿಬೇಡಿ, ಒಂದು ಹಾಫ್ ಆ್ಯನ್ ಅವರ್ ಹಾಗೆ ಬಿಟ್ಟು ಕುಡೀರಿ, ತುಂಬ ಟೇಸ್ಟಾಗಿ ಬರುತ್ತೆ. ಸೋಸ್ಕೊಂಬಿಟ್ಟು ನಿಂಬು ಪಾನಕನ ಹಾಕೋತಾ ಇದ್ದೀನಿ. ನಾನು ಒಂದು ಅರ್ಧ ಗಂಟೆ ಸ್ಟೋರ್ ಮಾಡಿಟ್ಟಿದ್ದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ, ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ವೀಡಿಯೋ ಇಷ್ಟ ಆದರೆ, ಚೆನ್ನಾಗಿದೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ ಅಂತ ಹೇಳ್ತೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ವಿಡಿಯೋ, ಚೆನ್ನಾಗಿ ಬಂತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಲೈಕ್ ಮಾತ್ರ ಬರ್ತಾನೆ ಇಲ್ಲ ವೀಡಿಯೋಗೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ ಫ್ರೆಂಡ್ಸ್. ಹೇಗೆ ಕಾಣಿಸ್ತಾ ಇದೆ ನೋಡಿ ಜ್ಯೂಸು.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ನನಗಂತೂ ತುಂಬ ಇಷ್ಟ ಆಗ್ಬಿಡ್ತು. ಯಾವಾಗ ಕುಡೀಲಿ ಯಾವಾಗ ಕುಡೀಲಿ ಅಂತ ವೇಟ್ ಮಾಡ್ತಾಯಿದ್ದೆ. ನಾನು ಟೇಸ್ಟ್ ಮಾಡಿ ಕೂಡ ಹೇಳ್ತೀನಿ ನಿಮ್ಗೆ ಇವಾಗ ಹೇಗೆ ಅನಿಸುತ್ತೆ ಅಂತ. ತುಂಬ ಚೆನ್ನಾಗಿತ್ತು. ಒಂದೇ ಟೈಮ್ ಎಲ್ಲನೂ ಕುಡಿದು ಖಾಲಿ ಮಾಡಿದೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much.